ರಾಜ್ಯಾದ್ಯಂತ ಬಸ್ ದರ ವಿರೋಧಿಸಿ ಚಳವಳಿ ಮಾಡ್ತೀವಿ. ಇದು ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿದೆ. ಒಂದು ಕಡೆ ಮಹಿಳೆಯರಿಗೆ ಉಚಿತವಾಗಿ ಪ್ರಯಾಣಕ್ಕೆ ಅವಕಾಶ ಕೊಟ್ಟು ಪುರುಷರ ಮೇಲೆ ನೀವು ಹಣನೂ ವಸೂಲು ಮಾಡ್ತೀರಿ, ಅವರಿಗೆ ಹೆಚ್ಚಿನ ಟಿಕೆಟ್ನು ಜಾಸ್ತಿ ಮಾಡಿದ್ದೀರಿ. ಇದು ಪುರುಷರ ಮೇಲೆ ದಬ್ಬಾಳಿಕೆ ಮಾಡತಕ್ಕಂಥ ಸಿದ್ದರಾಮಯ್ಯನವರ ಸರ್ಕಾರ. ಸಿದ್ದರಾಮಯ್ಯನವ್ರಿಗೆ ಹೇಳ್ತೀನಿ, ಪುರುಷರಿಗೂ ಉಚಿತ ಪ್ರಯಾಣ ಬೇಕೇ ಬೇಕು. ಪುರುಷರ ಮೇಲೆ ಟಿಕೆಟ್ ದರ ಏರಿಸಬೇಡಿ. ರಾಮಲಿಂಗ ರೆಡ್ಡಿ ಅವರೇ, ಬೇರೆ ಸರ್ಕಾರದ ಬಗ್ಗೆ ಮಾತಾಡೋದು ಬೇಡ. ನೀವು ಕರ್ನಾಟಕ ಸರ್ಕಾರ ಯಾವುದೇ ಕಾರಣಕ್ಕೆ ಬಸ್ ದರ ಏರಿಸಬೇಡಿ. ಒಂದ್ ಕಡೆ ಬಸ್ ದರ ಏರಿಸಿದಿರಿ, ನೀರಿನ ದರ ಏರಿಸ್ತೀರಿ, ವಿದ್ಯುತ್ ಶಕ್ತಿ ದರ ಏರಿಸ್ತೀರಿ. ಬೆಂಗಳೂರು ಚುನಾವಣೆ ಇಲ್ಲ, ಕಾರ್ಪೊರೇಟರ್ಗಳು ಒಬ್ಬರು ಇಲ್ಲ, ಬೆಂಗಳೂರು ಹಾಳಾಗ್ತಾ ಇದೆ, ಕೇಳೋರೇ ಇಲ್ಲ. ಈ ಸಂದರ್ಭದಲ್ಲಿ ನಾನು ಬರೀ ನಿಮ್ಮ ಸರ್ಕಾರ ಒಂದೇ ಅಲ್ಲ, ಹಿಂದೆ ನಡೆದಂತ ಬಿಜೆಪಿ ಸರ್ಕಾರಗಳು ಜನರನ್ನ ತುಳಿದಿದ್ದಾರೆ, ಕತ್ತನ್ನು ಇಸ್ಕಿದ್ದಾರೆ, ದರವನ್ನು ಜಾಸ್ತಿ ಮಾಡಿದ್ದಾರೆ. ಒಳ್ಳೇದಲ್ಲ. ಇದು ಬಹಳ ಗಂಭೀರವಾಗಿ ಹೇಳ್ತಾ ಇದ್ದೇವೆ. ಈ ರೀತಿ ದರ ಏರಿಸ್ತಾ ಇದ್ರೆ ಭಾರಿ ಹೋರಾಟ ಇಡೀ ರಾಜ್ಯದಲ್ಲಿ ನಡೀತದೆ ಮತ್ತು ಮಹಿಳೆಯರ ಮೇಲೆ ದಬ್ಬಾಳಿಕೆ ನಡೀತಾ ಇದೆ, ಆತ್ಮಹತ್ಯೆಗಳು ನಡೀತಾ ಇದೆ. ಇದು ನಿಲ್ಲೇಬೇಕು. ಇದಕ್ಕಾಗಿ ಸರ್ಕಾರ, ಪೊಲೀಸ್ ತೀವ್ರವಾದಂಥ ಗಮನ ಕೊಡಬೇಕಾಗಿದೆ. ಬಸ್ ದರ ಏರಿಕೆ ಕೂಡಲೇ ಕೈ ಬಿಡಲೇಬೇಕು. ಪುರುಷರಿಗೂ ಉಚಿತ ಬಸ್ ಪ್ರಯಾಣ ಆಗಬೇಕು. ಪುರುಷರಿಗೂ ಗೃಹಲಕ್ಷ್ಮಿ ತರ ಹಣ ಕೊಡಲೇಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೇನೆ. ಖಂಡಿತ ಸಿದ್ದರಾಮಯ್ಯನವ್ರ ಸರ್ಕಾರ ಗಂಡ ಹೆಂಡತಿಯನ್ನ ಬೇರೆ ಮಾಡಿದ್ದಾರೆ, ಇದು ಸತ್ಯ. ಮದುವೆಯಾಗಿ ಮಕ್ಕಳಾಗಿರೋರು ಜನ ಉಂಟು, ಮದುವೆ ಆಗ್ಬೇಕಾದವರು ಉಂಟು.
ಇಲ್ಲಿ ಅಕ್ಕ ಅಣ್ಣ ಉಂಟು, ಅಣ್ಣ ತಂಗಿ ಉಂಟು, ತಂದೆ ಮಗಳುಂಟು. ಇಲ್ಲಿ ಗಂಡಸರೇ ಬೇರೆ ಹೆಂಗಸರೇ ಬೇರೆ ಅಂತ ಮಾಡಿದ್ದೆ, ಒಳ್ಳೇದಲ್ಲ. ಇದು ಸಿದ್ದರಾಮಯ್ಯರ ಸರ್ಕಾರ. ಈ ಕೂಡಲೇ ನಿಮಗೆ ಪ್ರಾಮಾಣಿಕತೆ ಇದ್ರೆ ಗಂಡಸರಿಗೂ ಉಚಿತ ಬಸ್, ಗಂಡಸರಿಗೂ ಗೃಹಲಕ್ಷ್ಮಿ ಕೊಡೋದಾದ್ರೆ ಒಳ್ಳೇದು. ಇಲ್ಲ ಅಂತಂದ್ರೆ ಇಡೀ ರಾಜ್ಯಾದ್ಯಂತ ಗಂಡಸರೆಲ್ಲ ಸೇರಿ ನಿಮ್ಮ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕಾಗತ್ತೆ. ಮನೆಯಲ್ಲಿ ಎರಡು ಭಾಗ ಮಾಡಿದ್ದೀರಿ, ಗಂಡ ಬೇರೆ ಹೆಂಡತಿ ಬೇರೆ, ಗಂಡ ಬೇರೆ ಹೆಂಡತಿ ಬೇರೆ, ಒಡೆದಾಕಿದ್ದೀರಿ. ಇಡೀ ರಾಜ್ಯದಲ್ಲಿ ಮನೆಯಲ್ಲಿ ಅತ್ಯಂತ ನೋವನ್ನ ತಂದಿದ್ದೀರಿ. ಕೂಡಲೇ ಸರಿಪಡಿಸಿ ಅಂತೇಳಿ ಒತ್ತಾಯ ಮಾಡ್ತೇನೆ. ರಾಜ್ಯಾದ್ಯಂತ ಬಸ್ ದರ ವಿರೋಧಿಸಿ ಚಳವಳಿ ಮಾಡ್ತೀವಿ. ಇದು ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿದೆ. ಒಂದು ಕಡೆ ಮಹಿಳೆಯರಿಗೆ ಉಚಿತವಾಗಿ ಪ್ರಯಾಣಕ್ಕೆ ಅವಕಾಶ ಕೊಟ್ಟು ಪುರುಷರ ಮೇಲೆ ನೀವು ಹಣನೂ ವಸೂಲು ಮಾಡ್ತೀರಿ, ಅವರಿಗೆ ಹೆಚ್ಚಿನ ಟಿಕೆಟ್ನು ಜಾಸ್ತಿ ಮಾಡಿದ್ದೀರಿ. ಇದು ಪುರುಷರ ಮೇಲೆ ದಬ್ಬಾಳಿಕೆ ಮಾಡತಕ್ಕಂಥ ಸಿದ್ದರಾಮಯ್ಯನವರ ಸರ್ಕಾರ. ಸಿದ್ದರಾಮಯ್ಯನವ್ರಿಗೆ ಹೇಳ್ತೀನಿ, ಪುರುಷರಿಗೂ ಉಚಿತ ಪ್ರಯಾಣ ಬೇಕೇ ಬೇಕು. ಪುರುಷರ ಮೇಲೆ ಟಿಕೆಟ್ ದರ ಏರಿಸಬೇಡಿ. ರಾಮಲಿಂಗ ರೆಡ್ಡಿ ಅವರೇ, ಬೇರೆ ಸರ್ಕಾರದ ಬಗ್ಗೆ ಮಾತಾಡೋದು ಬೇಡ. ನೀವು ಕರ್ನಾಟಕ ಸರ್ಕಾರ ಯಾವುದೇ ಕಾರಣಕ್ಕೆ ಬಸ್ ದರ ಏರಿಸಬೇಡಿ. ಒಂದ್ ಕಡೆ ಬಸ್ ದರ ಏರಿಸಿದಿರಿ, ನೀರಿನ ದರ ಏರಿಸ್ತೀರಿ, ವಿದ್ಯುತ್ ಶಕ್ತಿ ದರ ಏರಿಸ್ತೀರಿ. ಬೆಂಗಳೂರು ಚುನಾವಣೆ ಇಲ್ಲ, ಕಾರ್ಪೊರೇಟರ್ಗಳು ಒಬ್ಬರು ಇಲ್ಲ, ಬೆಂಗಳೂರು ಹಾಳಾಗ್ತಾ ಇದೆ, ಕೇಳೋರೇ ಇಲ್ಲ. ಈ ಸಂದರ್ಭದಲ್ಲಿ ನಾನು ಬರೀ ನಿಮ್ಮ ಸರ್ಕಾರ ಒಂದೇ ಅಲ್ಲ, ಹಿಂದೆ ನಡೆದಂತ ಬಿಜೆಪಿ ಸರ್ಕಾರಗಳು ಜನರನ್ನ ತುಳಿದಿದ್ದಾರೆ, ಕತ್ತನ್ನು ಇಸ್ಕಿದ್ದಾರೆ, ದರವನ್ನು ಜಾಸ್ತಿ ಮಾಡಿದ್ದಾರೆ. ಒಳ್ಳೇದಲ್ಲ. ಇದು ಬಹಳ ಗಂಭೀರವಾಗಿ ಹೇಳ್ತಾ ಇದ್ದೇವೆ. ಈ ರೀತಿ ದರ ಏರಿಸ್ತಾ ಇದ್ರೆ ಭಾರಿ ಹೋರಾಟ ಇಡೀ ರಾಜ್ಯದಲ್ಲಿ ನಡೀತದೆ. ಮತ್ತು ಮಹಿಳೆಯರ ಮೇಲೆ ದಬ್ಬಾಳಿಕೆ ನಡೀತಾ ಇದೆ, ಆತ್ಮಹತ್ಯೆಗಳು ನಡೀತಾ ಇದೆ. ಇದು ನಿಲ್ಲೇಬೇಕು. ಇದಕ್ಕಾಗಿ ಸರ್ಕಾರ, ಪೊಲೀಸ್ ತೀವ್ರವಾದಂಥ ಗಮನ ಕೊಡಬೇಕಾಗಿದೆ. ಬಸ್ ದರ ಏರಿಕೆ ಕೂಡಲೇ ಕೈ ಬಿಡಲೇಬೇಕು. ಪುರುಷರಿಗೂ ಉಚಿತ ಬಸ್ ಪ್ರಯಾಣ ಆಗಬೇಕು. ಪುರುಷರಿಗೂ ಗೃಹಲಕ್ಷ್ಮಿ ತರ ಹಣ ಕೊಡಲೇಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೇನೆ. ಖಂಡಿತ ಸಿದ್ದರಾಮಯ್ಯನವ್ರ ಸರ್ಕಾರ ಗಂಡ ಹೆಂಡತಿಯನ್ನ ಬೇರೆ ಮಾಡಿದ್ದಾರೆ, ಇದು ಸತ್ಯ. ಮದುವೆಯಾಗಿ ಮಕ್ಕಳಾಗಿರೋರು ಜನ ಉಂಟು, ಮದುವೆ ಆಗ್ಬೇಕಾದವರು ಉಂಟು. ಇಲ್ಲಿ ಅಕ್ಕ ಅಣ್ಣ ಉಂಟು, ಅಣ್ಣ ತಂಗಿ ಉಂಟು, ತಂದೆ ಮಗಳುಂಟು. ಇಲ್ಲಿ ಗಂಡಸರೇ ಬೇರೆ ಹೆಂಗಸರೇ ಬೇರೆ ಅಂತ ಮಾಡಿದ್ದೆ, ಒಳ್ಳೇದಲ್ಲ. ಇದು ಸಿದ್ದರಾಮಯ್ಯರ ಸರ್ಕಾರ. ಈ ಕೂಡಲೇ ನಿಮಗೆ ಪ್ರಾಮಾಣಿಕತೆ ಇದ್ರೆ ಗಂಡಸರಿಗೂ ಉಚಿತ ಬಸ್, ಗಂಡಸರಿಗೂ ಗೃಹಲಕ್ಷ್ಮಿ ಕೊಡೋದಾದ್ರೆ ಒಳ್ಳೇದು. ಇಲ್ಲ ಅಂತಂದ್ರೆ ಇಡೀ ರಾಜ್ಯಾದ್ಯಂತ ಗಂಡಸರೆಲ್ಲ ಸೇರಿ ನಿಮ್ಮ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕಾಗತ್ತೆ. ಮನೆಯಲ್ಲಿ ಎರಡು ಭಾಗ ಮಾಡಿದ್ದೀರಿ, ಗಂಡ ಬೇರೆ ಹೆಂಡತಿ ಬೇರೆ, ಗಂಡ ಬೇರೆ ಹೆಂಡತಿ ಬೇರೆ, ಒಡೆದಾಕಿದ್ದೀರಿ. ಇಡೀ ರಾಜ್ಯದಲ್ಲಿ ಮನೆಯಲ್ಲಿ ಅತ್ಯಂತ ನೋವನ್ನ ತಂದಿದ್ದೀರಿ. ಕೂಡಲೇ ಸರಿಪಡಿಸಿ ಅಂತೇಳಿ ಒತ್ತಾಯ ಮಾಡ್ತೇನೆ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆಯಾ ಲಾಭ ಆಗಿದೆಯಾ ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.